ಇದು ಕೇಸರಿ ಮತ್ತು ಅಂಜನಾ ದಂಪತಿಗಳ ಪುತ್ರ ಪವನಪುತ್ರ ಹನುಮನ ಜನ್ಮ ಕಥೆ. ಒಂದಾನೊಂದು ಕಾಲದಲ್ಲಿ ಮೇರು ಪರ್ವತಗಳಲ್ಲಿ ಗೌತಮ ಎಂಬ ಮಹಾ ಋಷಿ ಇದ್ದರು. ಆಶ್ರಮದ ಸಮೀಪದಲ್ಲಿ ಕೇಸರಿ ಮತ್ತು ಅಂಜನಾ ಎಂಬ ವಾನರ ದಂಪತಿಗಳು ವಾಸಿಸುತ್ತಿದ್ದರು. ಅಂಜನಾ ಒಂದು ಕಾಲದಲ್ಲಿ ಸ್ವರ್ಗೀಯ ಕನ್ಯೆಯಾಗಿದ್ದಳು. ಅವಳು ಶಾಪಗ್ರಸ್ತಳಾಗಿ ವಾನರ ಮಹಿಳೆಯಾಗಿ ರೂಪಾಂತರಗೊಂಡಳು. ಅವಳು ಶಿವನ ಅವತಾರಕ್ಕೆ ಜನ್ಮ ನೀಡಿದರೆ ಮಾತ್ರ ಅವಳು ಈ ಶಾಪದಿಂದ ಮುಕ್ತಳಾಗುತ್ತಾಳೆ. ಅಂಜನಾ ಒಮ್ಮೆ ಭೂಮಿಯ ಮೇಲೆ ಅಲೆದಾಡುತ್ತಿದ್ದಾಗ ಕಾಡಿನಲ್ಲಿ ಆಳವಾದ ಧ್ಯಾನಸ್ಥ ಸ್ಥಿತಿಯಲ್ಲಿರುವ ಕೋತಿಯನ್ನು ನೋಡಿದಳು. ಆ ಕ್ಷಣದಲ್ಲಿ ಆ ಕೋತಿ ಪವಿತ್ರ ಋಷಿಯಂತೆ ವರ್ತಿಸುತ್ತಿರುವುದನ್ನು ಅಂಜನಾ ನೋಡಿದಳು. ಅಂಜನಾ ತನ್ನ ನಗುವನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಅಂಜನಾ ಕೋತಿಯನ್ನು ಗೇಲಿ ಮಾಡಿದಳು. ಆದರೆ ಕೋತಿ ಅಂಜನಾಳ ಮೂರ್ಖತನದ ನಡವಳಿಕೆಯನ್ನು ನಿರ್ಲಕ್ಷಿಸಿತು. ಅಂಜನಾ ತನ್ನ ನಗುವನ್ನು ಮುಂದುವರಿಸಲಿಲ್ಲ. ಕೋತಿಯ ಮೇಲೆ ಕೆಲವು ಕಲ್ಲುಗಳನ್ನು ಎಸೆದಳು ಮತ್ತು ಪವಿತ್ರ ಕೋತಿ ತಾಳ್ಮೆ ಕಳೆದುಕೊಳ್ಳುವವರೆಗೂ ಹಾಗೆಯೇ ಮುಂದುವರಿಸಿದಳು. ಕೋತಿ ಕೋಪದಿಂದ ಹೊಳೆಯುವ ತನ್ನ ಕಣ್ಣುಗಳನ್ನು ತೆರೆದನು ಮತ್ತು ಅವನು ನಿಜವಾಗಿಯೂ ಶಕ್ತಿಶಾಲಿ ಪವಿತ್ರ ಋಷಿಯಾಗಿದ್ದನು. ಅವನು ತನ್ನ ಆಧ್ಯಾತ್ಮಿಕ ಧ್ಯಾನವನ್ನು ಮಾಡಲು ಕೋತಿಯಾಗಿ ರೂಪಾಂತರಗೊಂಡನು. ಅವನು ಉಗ್ರ ಧ್ವನಿಯಲ್ಲಿ ಅಂಜನಾಳಿಗೆ ಹೀಗೆಂದು ಹೇಳಿದನು. ಅವಳು ಋಷಿಯ ಧ್ಯಾನವನ್ನು ಭಂಗಗೊಳಿಸುವ ದುಷ್ಟ ಕೆಲಸವನ್ನು ಮಾಡಿದ್ದಾಳೆ ಮತ್ತು ಆದ್ದರಿಂದ ಕೋತಿಯ ರೂಪವನ್ನು ಪಡೆಯಲು ಶಾಪಗ್ರಸ್ತಳಾಗಿದ್ದಾಳೆ ಮತ್ತು ಅವಳು ಶಿವನ ಅವತಾರವಾದ ಬಲಿಷ್ಠ ಮಗನಿಗೆ ಜನ್ಮ ನೀಡಿದರೆ ಮಾತ್ರ ಅವಳು ಶಾಪದಿಂದ ಮುಕ್ತಳಾಗುತ್ತಾಳೆ ಎಂದು ಶಪಿಸಿದನು. ಮುಂದೆ ಅಂಜನಾಳಿಗೆ ಗಂಡು ಮಗು ಜನಿಸಿತು. ಆಹಾರ ಅಥವಾ ನೀರಿಲ್ಲದೆ ಶಿವನಿಗೆ ಮಾಡಿದ ಪ್ರಾರ್ಥನೆಗಳು ಮತ್ತು ಧ್ಯಾನವು ಅಂಜನಾಳಿಗೆ ಶೀಘ್ರದಲ್ಲೇ ಫಲಪ್ರದವಾಯಿತು. ಶಿವನು ಅವಳ ಪ್ರಾರ್ಥನೆಗಳಿಂದ ಪ್ರಭಾವಿತನಾಗಿ ಅವಳಿಗೆ ಅಮರನಾಗುವ ಮಗನನ್ನು ಅನುಗ್ರಹಿಸಲು ಬಯಸಿದನು. ಮತ್ತೊಂದೆಡೆ ದೂರದ ರಾಜ್ಯದಲ್ಲಿ ಅಯೋಧ್ಯೆಯ ರಾಜ ದಶರಥನು ಮಕ್ಕಳನ್ನು ಪಡೆಯಲು ಧಾರ್ಮಿಕ ಅಶ್ವಮೇಧ ಯಜ್ಞವನ್ನು ಮಾಡುತ್ತಿದ್ದನು. ಅಗ್ನಿದೇವನು ತನ್ನ ಮೂವರು ಪತ್ನಿಯರಿಗೆ ಹಂಚಿಕೊಳ್ಳಲು ಉದ್ದೇಶಿಸಿದ್ದ ದೈವಿಕ ಸಿಹಿಯನ್ನು ಪಡೆದು ಅವರಿಗೆ ಮಕ್ಕಳನ್ನು ನೀಡುತ್ತಿದ್ದನು. ವಾಯುದೇವನು ಶಿವನ ಸೂಚನೆಯ ಮೇರೆಗೆ ಆ ಸಿಹಿಯ ಒಂದು ಭಾಗವನ್ನು ತೆಗೆದುಕೊಂಡು ಅಂಜನಾಳಿಗೆ ಕೊಟ್ಟು ಆಶೀರ್ವದಿಸಿದನು. ಅಂಜನಾ ಶೀಘ್ರದಲ್ಲೇ ದೈವಿಕ ಸಿಹಿಯನ್ನು ತಿಂದಳು ಮತ್ತು ತಕ್ಷಣವೇ ಅವಳು ಶಿವನ ಆಶೀರ್ವಾದವನ್ನು ಅನುಭವಿಸಿದಳು. ವಾಯು ಅವಳಿಗೆ ತಾನು ಶೀಘ್ರದಲ್ಲೇ ಬುದ್ಧಿಶಕ್ತಿ, ಧೈರ್ಯ, ಆಘಾತ ಶಕ್ತಿ, ವೇಗ ಮತ್ತು ಹಾರುವ ಶಕ್ತಿಯನ್ನು ಹೊಂದಿರುವ ಮಗನ ತಾಯಿಯಾಗುವುದಾಗಿ ಹೇಳಿದನು. ಅವಳು ಸಂತೋಷಕ್ಕೆ ಅಂತವಿರಲಿಲ್ಲ ಮತ್ತು ಅವಳು ಸಂತೋಷದಿಂದ ತುಂಬಿಹೋದಳು.
ಶೀಘ್ರದಲ್ಲೇ ಅಂಜನಾಳು ವಾನರ ಮುಖದ ಮಗುವಿಗೆ ಜನ್ಮ ನೀಡಿದಳು ಮತ್ತು ಅವರು ಅವನಿಗೆ ಆಂಜನೇಯ ಎಂದು ಹೆಸರು ಇಟ್ಟರು. ಆಂಜನೇಯ ಮಗ ಎಂದು ಅರ್ಥ. ಶೀಘ್ರದಲ್ಲೇ ಅಂಜನಾ ತನ್ನ ಶಾಪದಿಂದ ಬಿಡುಗಡೆ ಹೊಂದಿ ಸ್ವರ್ಗಕ್ಕೆ ಮರಳಲು ಬಯಸಿದಳು. ಹನುಮನ ತಂದೆ ಆಂಜನೇಯನು ನೋಡಿಕೊಂಡರು ಮತ್ತು ಅವನು ಬೆಳೆದು ಬಲಿಷ್ಠ ಆದರೆ ಚೇಷ್ಟೆಯ ಯುವಕನಾದನು. ಇದೇ ಬಲಿಷ್ಠನಾದ ರಾಮಭಕ್ತನಾದ ಹನುಮಂತನ ಜನ್ಮದ ಕತೆ.